ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಇಲ್ಲಿ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಎಲ್ರಿಗೂ ಕೂಡ varamahalakshmihabbaದ ಶುಭಾಶಯಗಳು. ಸೊ ನಾನಿವಾಗ ಹಬ್ಬಕ್ಕೆ ಏನೇನೆಲ್ಲ ಬೇಕು ಬೇಕು ಅದನ್ನು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಸೊ ಗೆಜ್ಜೆ ಬತ್ತಿ ಆಗಿರ್ಬೋದು, ಹಾಗೆ ಎಳ್ಬತ್ತಿ ಆಗಿರ್ಬೋದು, ದೇವರಿಗೆ ನಾವು ನಮ್ಮ ಕೈಯಾರೆ ಮಾಡಿ ಹಾಕೋದ್ರಿಂದ ಏನೋ ಒಂಥರ ಖುಷಿ ಅನಿಸುತ್ತೆ, ನಮಗೂ ನೆಮ್ಮದಿ ಅನಿಸುತ್ತೆ. ಸೊ ನಾನು ಮನೆಯಲ್ಲಿ ಈ ರೀತಿಯಾಗಿ ನನಗೆ ಏನು ಮಾಡೋದಕ್ಕೆಲ್ಲ ಆಗುತ್ತೆ ಅದನ್ನೆಲ್ಲ ನಾನೇ ಟ್ರೈ ಮಾಡ್ತೀನಿ. ಬತ್ತಿ ಆಗಿರ್ಬೋದು, ಈ ರೀತಿ ಗೆಜ್ಜೆ ಬತ್ತಿ ಆಗಿರ್ಬೋದು, ಎಲ್ಲದನ್ನು ನಾನು ಮನೆಯಲ್ಲೇ ಮಾಡ್ಕೋತೀನಿ. ಸೊ ಲಾಸ್ಟ್ ವೀಡಿಯೋಗಳಲ್ಲೂ ಕೂಡ ನಾನು ಶೇರ್ ಮಾಡಿದ್ದೀನಿ ಹೇಗೆಲ್ಲನೂ ಮಾಡ್ಕೋತೀನಿ ಅಂತ ಹೇಳಿ. ನಾವೇ ಮಾಡಿಕೊಂಡ್ರೆ ನಮಗೊಂಥರ ಖುಷಿ, ನಾವೇ ಏನು ಮಾಡ್ತಿದ್ದೀವಿ, ನಮಗೆ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗೋದಕ್ಕೆ ಶುರುವಾಗೋದೇ ಇಲ್ಲಿಂದ. ಸೊ ನಾವು ಹಬ್ಬ ಇದೆ ಏನಾದರೂ ರೆಡಿ ಮಾಡ್ಕೋಬೇಕು, ತಿಂಡಿ ಮನೆ ಕ್ಲೀನ್ ಮಾಡೋದು ಎಲ್ಲ ಇದ್ದೇ ಇರುತ್ತೆ. ಆದರೆ ದೇವ್ರಿಗೋಸ್ಕರ ನಾವು ಮನಸ್ಫೂರ್ತಿಯಾಗಿ ಮಾಡೋದು ಅಂತ ಅಂದರೆ ಈ ಥರದ ಅಲಂಕಾರಗಳನ್ನ. ಸೊ ನಾನಿವಾಗ ಎಲ್ಲ ಬತ್ತಿಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಹಬ್ಬದ ದಿನ ಏನು ಬರುತ್ತೆ ಆವಾಗ ಅದಕ್ಕೆ ಅರಿಶಿನ ಕುಂಕುಮನ ಹಚ್ಕೋತೀನಿ. ನಾನು ಕಳಶಕ್ಕೊಂದು ಹಾಗೆ ದೇವ್ರ ಫೋಟೋಕ್ಕೊಂದು ಎರಡು ಮಾಡಿಕೊಂಡೆ. ಅದಾದಮೇಲೆ ನಾನು ಬತ್ತಿನ ಮಾಡ್ಕೋತಾ ಇದ್ದೀನಿ. ದೇವರಿಗೆ ಈ ರೀತಿ ಬತ್ತಿಯನ್ನು ಬೆಳಗೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಕರ್ಪೂರದ ಬೆಳಗೋದಕ್ಕಿಂತ ಜಾಸ್ತಿ ಇದನ್ನು ಬೆಳಗೋದಕ್ಕೆ ಜಾಸ್ತಿ ಒತ್ತನ್ನು ಕೊಡ್ತಾರೆ. ಹಾಗಾಗಿ ನಾನು ಕೂಡ ಇದನ್ನು ಮಹಾಲಕ್ಷ್ಮಿಗೆ ಬೆಳಗಬೇಕು ಅಂತ ಹೇಳಿ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ನಾನು ನೆಕ್ಸ್ಟ್ ಹಬ್ಬ ಮಾಡುವಾಗ ಯೂಸ್ ಆಗುತ್ತೆ. ಸೊ ನಾನು ಇದನ್ನೆಲ್ಲ ಮಾಡಿ ಇಟ್ಕೊಂಡು ಇದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ನೆನೆಯೋದಕ್ಕೆ ಬಿಡ್ತೀನಿ. ಇನ್ನು ಒಂದು ದಿನ ಇದೆ. ಸೊ ಅಷ್ಟರಲ್ಲಿ ಇದೆಲ್ಲ ಚೆನ್ನಾಗಿ ಎಣ್ಣೆ ಎಲ್ಲ ಹೀರ್ಕೊಂಡು ಚೆನ್ನಾಗಾಗುತ್ತೆ. ಇದಕ್ಕೆ ನೀವು ಬೇಕಿದ್ರೆ ಕಡ್ ಕರ್ಪೂರನ ಪುಡಿ ಮಾಡಿ ಇದ್ರ ಮೇಲೆ ಉದುರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇವಾಗ ಹಬ್ಬಕ್ಕೆ ಅಂತ ಹೇಳಿ ನೆನ್ನೆನೇ ಎಲ್ಲನೂ ಹೂವು ಮತ್ತು ಬಾಳೆಕಂದೇನು ಹಾಗೆ ಮತ್ತು ಮಾವಿನ ಎಲೆ ಎಲ್ಲನೂ ತೊಗೊಂಡು ಬಂದಿದ್ದೀನಿ. ಹಣ್ಣುಗಳನ್ನು ಕೂಡ ತಂದಿದ್ದೀನಿ. ಗುರುವಾರ ಆಗಿರೋದ್ರಿಂದ ನಾನು ಮನೆಯಲ್ಲಿ ಉಪವಾಸ ಇದ್ದು ಪೂಜೆ ಮಾಡ್ತಿದ್ದೀನಿ. ಹಾಗಾಗಿ ನಾನು ದೇವ್ರ ದೀಪ ಎಲ್ಲ ಹಚ್ಚಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫೋಟೋಗಳಿಗೂ ಕೂಡ ಪೂಜೆ ಮಾಡಿದ್ದೀನಿ. ಮತ್ತು ಬಳೆ, ಅನಾನಸು ಇದನ್ನೆಲ್ಲ ತೊಗೊಂಡು ಬಂದು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಬಂದು ನಾನು ಮಾಡಿಟ್ಕೊಂಡಿರುವಂತಹ ಬತ್ತಿ ಮತ್ತು ವೀಳ್ಯದೆಲೆನ ತೊಗೊಂಡು ಬಂದಿದ್ದೀನಿ. ಹಾಗೆ ಇದಕ್ಕೆ ನಾನು ತಿಂಡಿಗಳನ್ನ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಒಂದು ಸಪ್ರೇಟ್ ಬಾಕ್ಸಲ್ಲಿ ಹಾಕಿ ಎತ್ತಿ ಇಟ್ಕೊಂಡಿದ್ದೀನಿ. ಅಂದರೆ ದೇವ್ರ ನೈವೇದ್ಯಕ್ಕೆ ಅಂತ ಸಪ್ರೇಟಾಗಿ ತೆಗೆದಿಟ್ಬಿಟ್ಟೆ ಮಾಡಿದಾಗ್ಲೇ. ಇವಾಗ ನಾನು ನಾಳೆ ಬೆಳಗ್ಗೆ ಹೂವು ಬೇಕಾಗತ್ತೆ ಅಂತ ಹೇಳಿ ಇವಾಗಲೇ ಎಲ್ಲ ಕಟ್ಟಿ ಇಟ್ಕೋತಾ ಇದ್ದೀನಿ. ಸೊ ಕಟ್ಟಿರೋ ಹೂವು ತೊಗೊಂಡು ಬರೋದಕ್ಕೆ ಹೋದರೆ ಹಬ್ಬದ ಟೈಮಲ್ಲಂತೂ ಹೆವಿ ಜಾಸ್ತಿ ಆಗಿರುತ್ತೆ. ಸೊ ನಾನು ಕಡಿಮೆ ಇದ್ದಾಗಲೇ ತೊಗೊಂಡು ಬಂದು ಕಟ್ಟಿ ಇಟ್ಕೋತಾ ಇದ್ದೀನಿ. ಆಮೇಲೆ ನನ್ನ ಮಗಳಿಗೆ ಮೆಹಂದಿ ತೊಗೊಂಡು ಬಂದಿದ್ದೀನಿ, ಲಾಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೆ. ಅವಳು ಇದಕ್ಕೂ ಮುಂಚೆ ಮೆಹಂದಿ ಎಲ್ಲ ಹಾಕಿದಾಗ ನನಗೆ ಇಷ್ಟ ಇಲ್ಲ, ಗಲೀಜು ಗಲೀಜು ಅಂತ ಹೇಳಿ ಹೋಗಿಸ್ಕೋತಾ ಇದ್ಲು. ಆದರೆ ಈ ಸಲ ಮಾತ್ರ ಖುಷಿಪಟ್ಟು ಎರಡೂ ಕೈಗೆ ಹಾಕಿಸ್ಕೊಂಡ್ಲು. ಅದರಲ್ಲೂ ಬಟ್ಟೆ ಎಲ್ಲ ಗಲೀಜಾಗುತ್ತೆ ಅಂತ ಫುಲ್ ಕೇರ್ಫುಲ್ಲಾಗಿ ಆರಾಮಾಗಿ ಮಲ್ಕೊಂಡ್ಳು. ನಾನು ಅವಳು ಮೆಹಂದಿ ಎಲ್ಲ ಹೇಗಾಗಿದೆ ಅಂತ ಹೇಳಿ ಬೇರೆ ವೀಡಿಯೋಸ್ಗಳಲ್ಲಿ ಫೋಟೋಸ್ಗಳಲ್ಲಿ ತೋರಿಸಿರ್ತೀನಿ, ನೋಡಬಹುದು. ಇವಾಗ ನಾನು ದೇವರ ಅಲಂಕಾರ ಮಾಡೋದಕ್ಕೆ ಅಂತ ಹೇಳಿ ಶುರು ಮಾಡ್ಕೊಳ್ಳೋದಕ್ಕೆ ಎಲ್ಲ ಹೊರಗಡೆ ತೆಗೆದಿಟ್ಟು ದೇವ್ರ ಮನೆನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಬಾಳೆಕಂದನ ಇಡ್ತಾಯಿದ್ದೀನಿ.
ಹಬ್ಬ varamahalakshmihabba ಆಗಿರ್ಬೋದು ಮತ್ತು ಆಯುಧ ಪೂಜೆ ಹಬ್ಬಗಳಲ್ಲಿ ಬಾಳೆಕಂದು ಮತ್ತು ಕಬ್ಬಿನ ದಿಂಡು ಹಾಗೆ ಮಾವಿನ ಎಲೆ ತುಂಬಾ ಶ್ರೇಷ್ಠ ಇಟ್ಟು ಪೂಜೆ ಮಾಡ್ತಾರೆ. ನೋಡೋದಕ್ಕೂ ಖುಷಿ ಅನಿಸುತ್ತೆ, ಒಂದು ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನು ಕೂಡ ಬಾಳೆಕಂದನ್ನು ಇಟ್ಟಿದ್ದೀನಿ. ಸೊ ಕೆಲವರು ಇದನ್ನು ಹೇಗಿಡೋದು, ಸ್ಟ್ಯಾಂಡೆಲ್ಲ ತೊಗೊಳ್ಳೇಬೇಕಾ ಅಂತಾರೆ. ಇಲ್ಲ, ಹಾಗೆ ಒರಗಿಸಿ ಕೂಡ ಇಡ್ಬೋದು. ಅಂದರೆ ಈ ರೀತಿ ಸ್ಟ್ಯಾಂಡ್ ಇದ್ದರೆ ನಮಗೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋ ಥರ, ಡೆಕೋರೇಟಿವ್ ಆಗಿ ಕಾಣಿಸೋ ಥರ ಎಲ್ಲಿ ಬೇಕಿಡಬೇಕು ಹಾಗಿಡೋದಕ್ಕೆ ಇದು ಈಸಿ ಆಗುತ್ತೆ. ಹಾಗೆ ಒಂದು ಚಿಕ್ಕ ಬಾಳೆ ಎಲೆನ ತೊಗೊಂಡು ಕಳಶ ಮತ್ತು ಫೋಟೋ ಇಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಆ ಎಲೆನ ಒರೆಸ್ಕೊಂಡೆ. ಒರೆಸ್ಕೊಂಡು ಅದಕ್ಕೆ ಒಂದು ತಟ್ಟೆನ ಇಟ್ಟಿದ್ದೀನಿ. ಈ ಒಂದು ತಟ್ಟೆಗೆ ನಾವು ಒಂದು ಒಂದು ಲೋಟ ಆಗಿರ್ಬೋದು ಅಥವಾ ಮೂರು ಲೋಟ ಆಗಿರ್ಬೋದು ಅಥವಾ ಐದು ಲೋಟ ಅಕ್ಕಿನ ಹಾಕೋಬೇಕಾಗತ್ತೆ. ಸೊ ನಾನು ಸ್ಟೀಲ್ ತಟ್ಟೆ ನನ್ನ ಎಲೆ ಮೇಲೆ ಇಟ್ಟು ಅದಕ್ಕೆ ನಾನು ಒಂದು ಮೂರು ಲೋಟ ಆಗೋವಷ್ಟು ಇದನ್ನು ತಗೋತೀನಿ, ಅಕ್ಕಿನ ತಗೊಂಡು ಇಡ್ತೀನಿ. ಇವಾಗ ಫೋಟೋನು ಕೂಡ ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸಂಜೆ ಪೂಜೆ ಮಾಡುವಾಗಲೇ ಕುಂಕುಮ ಅರಿಶಿನ ಎಲ್ಲ ಹಾಕಿದ್ದೀನಿ. ಇವಾಗ ನಾನು ಇದಕ್ಕೆ ಅಲಂಕಾರ ಮಾಡ್ತೀನಲ್ವ, ಆಗ ಮತ್ತಷ್ಟು ಹೂವನ್ನ ಮುಡಿಸ್ಬೇಕು, ಮತ್ತು ಎಳ್ಬತ್ತಿ ಎಲ್ಲ ರೆಡಿ ಮಾಡಿದ್ದೀನಿ, ಅದನ್ನು ಕೂಡ ಹಾಕಬೇಕು. ಇವಾಗ ನಾನು ದೇವ್ರ ವಿಗ್ರಹಕ್ಕೆ ಅಂತ ಹೇಳಿಬಿಟ್ಟು ಮೂಗುತಿನ ತರಿಸ್ಕೊಂಡಿದ್ದೆ. ಲಾಸ್ಟ್ ಇಯರಲ್ಲೇ ತರಿಸ್ಕೊಂಡಿರುವಂತಹ ಮೂಗುತಿ ಇದು. ನಾನು ಯೂಸ್ ಮಾಡಿಲ್ಲ. ಯೂಸ್ ಮಾಡೋದಕ್ಕೆ ಅಂದರೆ ನಾನು ಯಾವ ಹೊರಗಡೆ ಫಂಕ್ಷನ್ಸ್ಗಳಿಗೂ ಹೋಗಿಲ್ಲ. ಸೊ ಇದನ್ನು ಯೂಸ್ ಮಾಡುವಂಥ ಅವಕಾಶ ಸಿಕ್ಕಿಲ್ಲ. ಒಂದು ಸಿಕ್ಸ್ ಸೆಟ್ ಏನೋ ಇತ್ತು, ಅದರಲ್ಲಿ ಒಂದನ್ನು ದೇವರಿಗೆ ಅಂತಲೇ ಎತ್ತಿಟ್ಬಿಟ್ಟಿದ್ದೀನಿ. ಇವಾಗ ಇದನ್ನು ಸಪ್ರೇಟಾಗಿ ತೊಗೊಂಡಿದ್ದೆ, ಬೇರೆ ಯಾವುದಾದ್ರೂ ಹಾಕ್ಬೋದಾ ಅಂತ ನೋಡೋದಕ್ಕೆ. ಆದರೆ ನಾನು ಮುಂಚೆ ಹಾಕಿರೋದೇ ತುಂಬ ಚೆನ್ನಾಗಿತ್ತು, ಹಾಗಾಗಿ ಅದನ್ನೇ ಹಾಕಿದೆ. ಇದಕ್ಕೆ ಮೂರು ಲೋಟ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಗಂಧನ ಹಾಕ್ಬಿಟ್ಟು ಇದ್ರ ಮೇಲೆ ಓಂ ಮತ್ತು ಸ್ವಸ್ತಿಕ್ನ ಬರಿಬಹುದು, ಅಥವಾ ಲಕ್ಷ್ಮೀದು ಕಮಲ ಬರುತ್ತಲ್ಲ ಅದನ್ನು ಕೂಡ ಬರಿಬಹುದು. ನಾನು ಓಂ ಮತ್ತು ಸ್ವಸ್ತಿಕ್ ಬರೆದು ಮತ್ತಷ್ಟು ಅರಿಶಿನ ಕುಂಕುಮನ ಹಾಕಿದೆ. ಇವಾಗ ಲಕ್ಷ್ಮೀ ಮುಖವಾಡನ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ನಾನು ಮೂಗುತಿನ ಕೂಡ ಹಾಕಿದ್ದೀನಿ, ತೋರಿಸ್ದೆ ನೋಡಿ, ನಾನು ಮುಂಚೆನೇ ತೊಗೊಂಡಿರೋದು ಅದನ್ನು. ಇದು ಹೋದ ವರ್ಷವೂ ಕೂಡ ಇದೇ ಹಾಕಿದ್ದು ನಾನು, ಅದೇ ಮೂಗುತಿನ ಹಾಕಿದೆ. ಹಾಗೆ ಅದಕ್ಕೆ ಇಯರಿಂಗ್ಸ್ನ ಹಾಕಿದೆ. ಇದನ್ನು ನಾನು ನೀಟಾಗಿ ಲಾಸ್ಟ್ ಟೈಮಿಂದ ಇದಕ್ಕೆ ಹಾಕೋಣ ಅಂತಲೇ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ, ಇದನ್ನು ಯೂಸ್ ಮಾಡಿಲ್ಲ ನಾನು. ಸೊ ಇವಾಗ ಇದಕ್ಕೆಲ್ಲ ರೆಡಿ ಮಾಡಿ ಆದಮೇಲೆ ನಾನು ಇದಕ್ಕೆ ಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ತೊಗೊಳ್ಳುವಾಗ ಅದರಲ್ಲಿ ಕಣ್ಣಿರುತ್ತಲ್ವ, ಮೂರು ಕಣ್ಣು, ಅದು ಕಾಣಿಸ್ಬಾರ್ದು, ಆ ಥರ ಜುಟ್ಟೆಲ್ಲ ಇರಬೇಕು, ಅದು ಸಿಪ್ಪೆ ಏನಿದೆ ಅದೆಲ್ಲ ಕವರ್ ಆಗಿರಬೇಕು ಅಂಥ ತೆಂಗಿನಕಾಯಿನ ತೊಗೋಬೇಕು. ಇವಾಗ ಆ ಕಾಯಿಗೆ ನಾನು ಕರೆಕ್ಟಾಗಿ ಮುಖವಾಡ ಕೂರುತ್ತಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಸೊ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ಇದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮನ ಇಡ್ತೀನಿ. ಹಾಗೆ ಲಕ್ಷ್ಮೀ ವಿಗ್ರಹ ಏನಿದೆ ಅದಕ್ಕೆ ಅಲಂಕಾರಗಳನ್ನ ನಾನು ಯಾಕೆ ಮಾಡೋದಕ್ಕೆ ಇಷ್ಟಪಟ್ಟಿಲ್ಲ ಅಂತಂದರೆ, ಅವ್ರಿಗೆ ಅಲಂಕಾರ ಮಾಡೋಷ್ಟು ನಮಗೆ ಅಷ್ಟು ಇಲ್ಲ. ಸೊ ಹಾಗಾಗಿ ನಾವು ಏನು ಒಂದು ಬೇಸಿಕ್ಕಾಗಿ ಬೇಕು ಅವರಿಗೆ ಅಲಂಕಾರ ಮಾಡೋದಕ್ಕೆ ನಮಗೆ ಏನು ಖುಷಿ ಅನಿಸುತ್ತೆ ಅದನ್ನು ಮಾತ್ರ. ಒಂದು ಹೆಣ್ಮಗಳಿಗೆ ಒಂದು ಮೂಗುತಿ, ಒಂದು ಓಲೆ, ಹಾಗೆ ಸರಗಳು ಮತ್ತು ಕತ್ತಿಗೆ ಅದನ್ನು ಅಷ್ಟೇ ಒಂದು ಒಳ್ಳೆಯದು ಅಂತ ಅನಿಸೋದು. ಹಾಗಾಗಿ ಅದಷ್ಟೇ ಹಾಕಿದ್ದೀನಿ. ಮತ್ತು ಇಡೀ ವಿಗ್ರಹಕ್ಕೆ ಮೇಕಪ್ ಮಾಡಿಸೋದು ಮತ್ತು ಜ್ಯುವೆಲ್ಸನ್ನ ಹಾಕ್ಸೋದು ಆ ಥರದ್ದೆಲ್ಲ ನಾನು ಮಾಡಿಲ್ಲ. ಸೊ ಬೇಕಿದ್ದರೆ ನಾವು ಜಡೆ ಬಿಲ್ಲೆ ಹಾಕ್ತೀವಲ್ವ, ಜಡೆದು ಕುಚ್ಚು ಚಾಲಿ ಅದನ್ನು ಯೂಸ್ ಮಾಡಬಹುದು, ಸೀರೆನ ಉಡಿಸ್ಬಹುದು, ಬಳೆನ ತೊಡಿಸ್ಬಹುದು, ಕಿವಿಗೊಂದು ಓಲೆ, ಮೂಗಿಗೊಂದು ಮೂಗುತಿ, ಕತ್ತಿಗೊಂದು ಸರ ಹಾಕಬಹುದು ಅಷ್ಟೇ. ಸೊ ಅದನ್ನಷ್ಟೇ ನಾನು ಮಾಡೋದಕ್ಕೆ ಇಷ್ಟಪಡ್ತೀನಿ, ತುಂಬ ಜಾಸ್ತಿ ಮಾಡೋದಕ್ಕೆ ಹೋಗೋದಿಲ್ಲ. ಅದನ್ನು ಬಿಟ್ಟು ಹಣ್ಣು, ಹೂವು, ಕಾಯಿ ಇದರಿಂದ ನಾವು ಅಲಂಕಾರ ಮಾಡಿದ್ರೇ ತಾಯಿ ಒಲಿತಾಳೆ, ಅವಳು ಖುಷಿ ಪಡ್ತಾಳೆ. ಸೊ ಹಾಗಾಗಿ ನಾನು ಕೂಡ ಅದನ್ನೇ ಮಾಡ್ತಾಯಿದ್ದೀನಿ. ಇವಾಗ ನಾನು ವಿಗ್ರಹಕ್ಕೆ ಅರಿಶಿನ ಕುಂಕುಮನ ಹಚ್ಚಿದೆ. ಲಿಪ್ಸ್ಟಿಕ್ಕು ಕಣ್ಣಿಗೆ ಅದನ್ನೆಲ್ಲ ನಂಗೆ ಹಚ್ಚೋದಕ್ಕೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಹಚ್ಚಬೇಕು ಅಂತಂದರೆ ತುಟಿಗೆ ನಾವು ಗಂಧನ ಹಚ್ಚಿ ಅದ್ರ ಮೇಲೆ ಕುಂಕುಮನ ಇಟ್ಟರೆ ಅದೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಣ್ಣಿಗೆ ಬೇಕು ಅಂದರೆ ನೀವು ಹೊಸ ಪೆ ಐಬ್ರೋಸ್ ಪೆನ್ಸಿಲ್ ಏನಿರುತ್ತೆ ಅಥವಾ ಐಲೈನರು, ಅದರಿಂದ ನೀವು ಯೂಸ್ ಮಾಡಿ ಡಿಸೈನ ಮಾಡಬಹುದು ಅಥವಾ ಅಲಂಕಾರನ ಮಾಡಬಹುದು.
ಕಳಶಕ್ಕೆ ಅಕ್ಕಿ ಹಾಕೋದು ಅಥವಾ ಬೇರೆ ಏನಾದರೂ ಪದಾರ್ಥಗಳನ್ನ ಇಡೋದು, ಖಾಲಿ ಇಡೋದು ಅದನ್ನೆಲ್ಲ ಮಾಡ್ತಾರೆ. ಕಳಶ ಇಡ್ತೀವಿ ಅಂತ ಅಂದರೆ ನಾವು ಅದಕ್ಕೆ ನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಗಂಧನ
ಹಾಕಬೇಕು. ಮತ್ತು ಅದರ ಜೊತೆಗೆ ಒಂದು ರೂಪಾಯಿ ಕಾಯಿನ್ನ ಹಾಕಬೇಕು. ಅದು ಬಿಟ್ಟು ನಾವು ಡ್ರೈ ಫ್ರೂಟ್ಸ್ ಹಾಕೋದು ಅದನ್ನೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಇದಿಷ್ಟನ್ನು ಮಾಡಿ ನಾನು ಕಳಶಕ್ಕೆ ನೀರನ್ನು ಹಾಕಿದ್ದೀನಿ. ಇವಾಗ ಅರಿಶಿನ ಕುಂಕುಮನ ಕೂಡ ಹಚ್ಚುತ್ತಾ ಇದ್ದೀನಿ. ನೀವು ಅರಿಶಿನ ಹಚ್ಚಬೇಕು ಅಂತಂದರೆ ಕೆನ್ನೆಗೆ ಹಚ್ಚುವಾಗ ನಾವು ಪುಡಿ ಅರಿಶಿನ ಏನಿರುತ್ತೆ ಅದನ್ನು ಹಚ್ಚಿದ್ರೆ ಅರಿಶಿನ ಉದ್ರೋಗ್ಬಿಡುತ್ತೆ, ಕುಂಕುಮನ ಕೂಡ ಉದ್ರೋಗುತ್ತೆ. ಸೊ ಬೆಸ್ಟ್ ನೀವೇನು ಮಾಡ್ಬೋದು ಅಂತಂದರೆ ಒಂದು ಗಂಧನ ತಗೊಂಡು ಒಂದು ಕೈಯಿಂದನೇ ಅಥವಾ ಇಯರ್ಬಡ್ಸ್ ಏನಿರುತ್ತೆ ಅದರಿಂದ ಅಥವಾ ಹತ್ತಿನ ಸ್ವಲ್ಪ ಮುದ್ದೆ ಮಾಡಿಕೊಂಡು ಅದರಿಂದ ನೀವು ಕೆನ್ನೆಗೆ ಮೊದಲು ಅರಿಶಿನ ಸಾರಿ ಗಂಧನ ಈ ರೀತಿಯಾಗಿ ಹಚ್ಕೊಳ್ಳಿ. ಆಮೇಲೆ ಅರಿಶಿನ ಈ ರೀತಿ ಅದ್ರ ಮೇಲೆ ಈ ರೀತಿ ಪ್ರೆಸ್ ಮಾಡ್ಕೊಂಡು ಬಂದರೆ ಅರಿಶಿನ ನೀಟಾಗಿ ಹಿಡಿಯುತ್ತೆ. ನಾವು ಎಷ್ಟು ದಿನ ಲಕ್ಷ್ಮಿನ ಕೂರಿಸಿರ್ತೀವಿ ಅಷ್ಟು ದಿನ ಕೂಡ ಸ್ವಲ್ಪನೂ ಉದುರೋಗದೆ ಅದೇ ರೀತಿಯಾಗಿರುತ್ತೆ. ಸೊ ಇವಾಗ ನಾನು ಕುಂಕುಮ ಇಡೋದಕ್ಕೂ ಕೂಡ ಆ ಹಣೆಗೆ ಅದಕ್ಕೆ ಮತ್ತು ಕಳಶ ಕಿರೀಟ ಏನಿದೆ ಅದ್ರ ಮೇಲೂ ಸ್ವಲ್ಪ ಕುಂಕುಮನ ಇಡೋದಕ್ಕೆ ಗಂಧನ ಇಟ್ಟು ಆಮೇಲೆ ಕುಂಕುಮನ ಇಡ್ತೀನಿ. ನೋಡ್ತಾ ಇರ್ಬೋದು ಅರಿಶಿನ ಎಷ್ಟು ನೀಟಾಗಿ ಕೂತಿದೆ ಅಂತ ಹೇಳಿ. ಸೊ ಸಾಕು ಇಷ್ಟು, ಮುಖಕ್ಕೆ ಒಂದು ಲಕ್ಷಣವಾಗಿ ಒಂದು ಕಳೆ ಬರುತ್ತೆ. ಸೊ ನಾನು ಕೂಡ ಇವಾಗ ಕುಂಕುಮ ಏನು ಒಂದು ಡಿಸೈನ್ ಕೊಟ್ಟಿದ್ದಾರೆ ಅದರಲ್ಲೇ ಅದ್ರ ಮೇಲೇ ನಾನು ಗಂಧನ ಹಚ್ಚಿ ಕುಂಕುಮನ ಇಡ್ತಾಯಿದ್ದೀನಿ. ಕುಂಕುಮ ಒಂದು ಮುಖದಲ್ಲಿ ಎದ್ದು ಕಾಣಿಸ್ತಾ ಇದ್ದರೆ ಅದೇ ಒಂದು ಕಳೆ ಬರುತ್ತೆ. ಕಣ್ಣಿಗಾಗಿರ್ಬೋದು ಅಥವಾ ತುಟಿಗಾಗಿರ್ಬೋದು ಹಚ್ಚೋ ಅವಶ್ಯಕತೆ ಏನೂ ಇಲ್ಲ. ಅದು ನಿಮ್ಮ ಇಷ್ಟ. ಅಲಂಕಾರ ಮಾಡೋರು ಪ್ರೀತಿಯಿಂದ ಮಾಡ್ಕೋತೀವಿ ಅಂತಂದರೆ ಮಾಡ್ಕೋಬಹುದು, ಅದು ತಪ್ಪು ಅಂತ ನಾನು ಹೇಳೋದಿಲ್ಲ. ನನ್ನ ಅನಿಸಿಕೆ ಅಷ್ಟು ಅಲಂಕಾರ ಮಾಡುವಷ್ಟು ನಾವು ದೊಡ್ಡೋರಾಗಿರಲ್ಲ, ದೇವಿಗೆ ಅಲಂಕಾರ ಮಾಡುವಷ್ಟು. ಸೊ ನಿಮ್ಮ ನಿಮ್ಮ ಪ್ರೀತಿ ಏನಿರುತ್ತೆ ಅದನ್ನು ನೀವು ಮಾಡ್ಕೋಬಹುದು. ನಾನು ಇದೇ ರೀತಿಯಾಗಿ ಸಿಂಪಲ್ಲಾಗಿ ಮಾಡಿರೋದು ಅಷ್ಟೇ. ಸೊ ಮನೆಯಲ್ಲಿ ತಿಂಡಿ ಮಾಡೋದ್ರಿಂದ ಆಗಿರ್ಬೋದು, ಆ ಹಬ್ಬಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಪ್ರಿಪೇರ್ನ ನಾವೇ ಮಾಡ್ಕೊಳ್ಳೋದ್ರಿಂದ ಆಗಿರಬಹುದು, ಇದರಿಂದನೇ ನಮಗೆ ಖುಷಿ ಸಿಗುತ್ತೆ. ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ತಿಂಡಿಗಳನ್ನ ಮಾಡಿ ಹೂವು, ಹಣ್ಣು, ಬಾಳೆ ಎಲೆ, ಬಾಳೆಕಂದು ಹಾಗೆ ಇದನ್ನೆಲ್ಲ ಪೂಜೆ ಮಾಡೋದಕ್ಕೆ ಕೂತ್ಕೋತೀವಲ್ಲ, ಅಷ್ಟಕ್ಕೆ ಮನಸ್ಸು ಸಾ ಶಾಂತಿ ನೆಮ್ಮದಿ ಅನಿಸುತ್ತೆ. ಸೊ ಇವಾಗ ನಾನು ಕಳಸನ ಇಟ್ಟು ಅದಕ್ಕೆ ಸ್ವಲ್ಪ ಅರಶಿನ ಕುಂಕುಮನ ಹಾಕಿ ಆಮೇಲೆ ನಾನು ಕಳಶಕ್ಕೆ ಮುಖವಾಡನ ಇಡ್ತಾಯಿದ್ದೀನಿ.
ಸೀರೆ ಉಡಿಸ್ಬೇಕು ಅಂತ ಪ್ರತಿ ಸಲವೂ ಅಂದ್ಕೊಂಡಿದ್ದೀನಿ, ಆದರೆ ನನಗೆ ಅದು ಆಗಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸೊ ಮುಂದಿನ ವರ್ಷ ನಾನು ಸೀರೆ ಉಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಸಲ ನಾನು ಅದನ್ನೇ ಕೇಳಿಕೊಂಡೆ, ನಂಗೆ ಸೀರೆ ಉಡಿಸಿ ಅಲಂಕಾರ ಮಾಡಬೇಕು ಅಂತ ಆಸೆ ಇದೆ, ಅದಕ್ಕೆ ಅವಕಾಶ ಮಾಡಿಕೊಡು ತಾಯಿ ಅಂತ ಹೇಳಿ. ಸೊ ನೋಡೋಣ ಮುಂದಿನ ವರ್ಷ ಈಡೇರುತ್ತಾ ಏನು ಅಂತ ಹೇಳಿ. ಸೊ ಇವಾಗ ನಾನು ಕಳಶಕ್ಕೂ ಕೂಡ ಅರಿಶಿನ ಕುಂಕುಮನ ಇಟ್ಟಿದ್ದೀನಿ. ಇವಾಗ ಕಳಶಕ್ಕೆ ನಾವು ಹಸಿ ನೂಲನ್ನು ಕಟ್ಕೋಬೇಕು. ಮತ್ತು ಏನು ಬಾಳೆಕಂದಿರುತ್ತೆ ಅದಕ್ಕೆ, ದೀಪದ ಕಂಬ ಏನಿರುತ್ತೆ ಅದಕ್ಕೆಲ್ಲ ಹಸಿ ನೂಲನ್ನ ಕಟ್ಕೋಬೇಕು. ಸೊ ಹಾಗೆ ನಾನು ಒಂದೊಂದೇ ಅದನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಕಳಶಕ್ಕೆ ಅರಿಶಿನ ಕುಂಕುಮ ಎಲ್ಲ ನೀಟಾಗಿ ಇಟ್ಕೊಂಡು ಒಂದು ಚೆನ್ನಾಗಿ ಕಾಣಿಸುತ್ತೆ, ನೋಡೋದಕ್ಕೂ ಖುಷಿ ಅನಿಸುತ್ತೆ. ಐದು ಅಥವಾ ಮೂರು ಎಲೆನ ಹಾಕಬಹುದು. ನೀವು ವೀಳ್ಯದೆಲೆನ ಹಾಕೋದಿಲ್ಲ ಅಂತ ಅಂತಂದರೆ ಮಾವಿನ ಎಲೆನೂ ಕೂಡ ಹಾಕಬಹುದು. ನಾನು ವೀಳ್ಯದೆಲೆನ ಹಾಕಿದ್ದೀನಿ, ಮೂರು ಎಲೆನ ಹಾಕಿದ್ದೀನಿ. ಸುತ್ತ ಹಾಕಿದರೆ ಮುಖವಾಡ ಏನಿರುತ್ತಲ್ವ ಅದನ್ನು ಹಾಕೋದಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಮೇಲ್ಮೇಲೆಲ್ಲ ಎಲೆ ಮುಚ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನು ಮೂರನ್ನ ಮಾತ್ರ ಹಾಕಿದ್ದೀನಿ. ಇವಾಗ ಸರನೂ ಕೂಡ ಹಾಕೋಬೇಕು. ಹಾಗೆ ಒಂದು ಹಸಿ ನೂಲಿನ ದಾರನ ಕೂಡ ಕಳಶಕ್ಕೆ ಕಟ್ಟಿದ್ದೀನಿ. ಹಾಗೆ ದೀಪದ ಕಂಬಗಳಿಗೂ ಕೂಡ ಹಸಿ ನೂಲನ್ನು ಕಟ್ಟಬೇಕು. ಇದು ಕೂಡ ಮಹಾಲಕ್ಷ್ಮಿ ಸಮೇತ ಸಂಕೇತನೇ ಆಗಿರುತ್ತೆ, ಅದರ ಸಮೇತನೇ ಪೂಜೆ ಮಾಡೋದು ನಾವು. ಹಾಗಾಗಿ ಮತ್ತು ಕಾಮಾಕ್ಷಿ ದೀಪ ಇತ್ತು, ಇದಕ್ಕೂ ಕೂಡ ನಾನು ಅಲಂಕಾರ ಮಾಡ್ಕೋಬೇಕು. ಮೊದಲು ದೀಪದ ಕಂಬಗಳೇನಿದೆ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅಲಂಕಾರ ಮಾಡ್ಕೋತೀನಿ. ನಮ್ಮ ನಮ್ಮ ಪ್ರೀತಿ ನಮ್ಮ ಹತ್ರ ಏನಿರುತ್ತೆ ಅದನ್ನು ಇಟ್ಟು ಪೂಜೆ ಮಾಡಬೇಕು. ಸೊ ಅವ್ರು ಹಾಗೆ ಮಾಡ್ತಾರೆ, ನಾವು ಹೀಗೆ ಮಾಡ್ತೀವಿ, ಅದೆಲ್ಲ ಏನಿಲ್ಲ. ಯಾವ ದೇವರು ಕೂಡ ಏನೂ ಅಲಂಕಾರ ಮಾಡಿಲ್ಲ ಅಂತಂದ್ರೂ ಮನಸ್ಫೂರ್ತಿಯಾಗಿ ನಾವು ಮನಸ್ಸಲ್ಲಿ ಬೇಡಿಕೊಂಡು ಆ ನೆಮ್ಮದಿಯಿಂದ ಪೂಜೆ ಮಾಡಿದ್ರೆ ತಾಯಿ ಒಲಿತಾಳೆ. ಸೊ ನಮ್ಮ ಕೈಲಾದಷ್ಟು ನಾವು ಪೂಜೆ ಮಾಡಬೇಕು ಅಂತ ಹೇಳಿ ಭಾವಿಸ್ತೀನಿ ಅಷ್ಟೇ. ನಾನು ಯಾರೋ ಮಾಡ್ತಾರೆ ಅಂತ ಹೇಳಿ ನಾವು ಮಾಡಬಾರ್ದು. ನಮ್ಮ ಪ್ರೀತಿ, ನಮ್ಮ ಖುಷಿ, ನಮ್ಮ ಮನಸ್ಸಿಗೆ ನೆಮ್ಮದಿ ಅನಿಸ್ಬೇಕು. ನಮ್ಮ ಮನೆಗೆ ಇದರಿಂದ ಒಳ್ಳೆಯದಾಗುತ್ತೆ, ಒಳ್ಳೇದು ಮಾಡು ಅಂತ ಹೇಳಿ ಬಯಸಿ ಪೂಜೆನ ಮಾಡಬೇಕು. ಅಷ್ಟಕ್ಕೆ ನಾನು ಮಾಡ್ತೀನಿ ಹೊರತು ಬೇರೆಯವ್ರು ಮಾಡ್ತಾರೆ ಅಂತ ಹೇಳಿ ಮಾಡೋದಿಲ್ಲ. ನಾನು ಇದಕ್ಕಾಗಲೇ ಒಂದು ಐದು ವರ್ಷದಿಂದ ಮಾಡಿದ್ದೀನಿ, ಐದು ವರ್ಷದ ಹಿಂದೆಯಿಂದ ಮಾಡಿದ್ದೀನಿ. ಎರಡು ವರ್ಷ ಗ್ಯಾಪ್ ಆಗಿತ್ತು. ನಾನು ಪ್ರೆಗ್ನೆಂಟ್ ಇದ್ದಿದ್ದ ವರ್ಷವೂ ಮಾಡಿದ್ದೆ. ಅದಾದಮೇಲೆ ಆ ವರ್ಷ ಮತ್ತು ನನ್ನ ಮಗಳು ಚಿಕ್ಕವಳಿದ್ದಿದ್ದ ವರ್ಷ ಮಾಡಿಲ್ಲ. ಮೋಸ್ಟ್ಲಿ ಒಂದು ವರ್ಷ ಮಾಡಿಲ್ಲ ಅನಿಸುತ್ತೆ. ಇನ್ನು ಪ್ರತಿ ವರ್ಷದಿಂದನೂ ಮಾಡಿದ್ದೀನಿ. ಟೋಟಲಾಗಿ ಒಂದು ಐದು ವರ್ಷ ಆಯಿತು ನಾನು ಈ ಮುಖವಾಡನ ತೊಗೊಂಡು, ಲಕ್ಷ್ಮೀ ಮುಖವಾಡನ. ಸೊ ಅವಾಗಿಂದ ಪೂಜೆ ಮಾಡಿದ್ದೀನಿ. ಸೊ ಹೀಗೆ ನಮಗೂ ಕೂಡ ಆಯಸ್ಸು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಎಲ್ಲ ಕೊಟ್ಟು ತಾಯಿ ಕಾಪಾಡಲಿ, ನನ್ನ ಜೊತೆ ಇರೋರಿಗೂ ಕೂಡ ಹಾಗೆ ಕೊಟ್ಟು ಕಾಪಾಡಲಿ, ಎಲ್ಲರೂ ಚೆನ್ನಾಗಿಟ್ಟಿರಲಿ ಅಂತ ಹೇಳಿ ಬಯಸ್ಕೊಂಡು ಪೂಜೆ ಮಾಡ್ತೀನಿ. ಈಗ ಈ ವಿಗ್ರಹ ಸಾರಿ ಈ ದೀಪ ಏನಿದೆ ಅದಕ್ಕೂ ಕೂಡ ಹಸಿ ನೂಲನ್ನು ಕಟ್ತಾ ಇದ್ದೀನಿ. ಕಾಮಾಕ್ಷಿ ದೀಪನ ಹಚ್ಚಿದ್ರೆ ಲಕ್ಷ್ಮಿ ಒಲಿತಾಳೆ, ಅವ್ರಿಗೆ ಪ್ರೀತಿ ಪ್ರಿಯ ಅಂತ ಹೇಳಿ ಕೇಳಿದ್ದೀನಿ. ಹಾಗಾಗಿ ನಾನು ಲಾಸ್ಟ್ ಇಯರೇ ತೊಗೊಂಡಿದ್ದು.
ಈಗ ನಾನು ಏನು ತೊಗೊಂಡಿದ್ದೆ, ಎಳ್ಳು ಗೆಜ್ಜೆ ಬತ್ತಿ ಮಾಡಿದ್ದೆ, ಅದಕ್ಕೆ ನಾನು ಅರಿಶಿನ ಮತ್ತು ಕುಂಕುಮನ ಹಾಕ್ತಾಯಿದ್ದೀನಿ. ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ಅರಿಶಿನ ಕುಂಕುಮನ ತೊಗೊಂಡು ಒಂದು ಬಿಟ್ಟು ಒಂದು ಕಲರ್ ಹಾಕಬೇಕು. ಒಂದು ಅರಿಶಿನ, ಒಂದು ಕೆಂಪು, ಒಂದು ಅರಿಶಿನ, ಒಂದು ಕೆಂಪು, ಅಥವಾ ಪೂರ್ತಿ ನೀವು ಕೆಂಪಿಂದ ನಾಮದಿಂದನೇ ಮಾಡಬಹುದು. ನಾನು ಅರಿಶಿನ ಕೆಂಪು ಅರಿಶಿನ ಕೆಂಪುನ ಹಾಕಿದ್ದೀನಿ. ನೋಡೋದಕ್ಕೆ ಚೆನ್ನಾಗೂ ಕೂಡ ಅನಿಸುತ್ತೆ. ಅಂದರೆ ಇವಾಗ ಹೂ ತಂದು ಅಲಂಕಾರ ಮಾಡೋದಕ್ಕೆ ಅವರಿಗೆ ಒಂದು ಶಕ್ತಿ ಇಲ್ಲ ಅಂತಂದವರು ಇದರಿಂದ ಅಲಂಕಾರ ಮಾಡಲಿ ಅಂತ ಹೇಳಿ ಹಿಂದಿನಿಂದ ನಡ್ಸ್ಕೊಂಡು ಬಂದಿರೋದು. ಸೊ ಇದು ಕೂಡ ಅವರಿಗೆ ಪ್ರೀತಿ ಪ್ರಿಯ ಅನಿಸುತ್ತೆ. ಹಾಗಾಗಿ ನಾನು ಇದನ್ನು ನಾನೇ ನನ್ನ ಕೈಯಾರ ಮಾಡಿ ಹಾಕಿದೆ. ಯಾರಾದ್ರೂ ಹೊರ್ಗಡೆ ತಂದು ಮಾಡೋರು ಇದ್ದೀರಾ ಅಂತ ಅಂದರೆ ಕೆಲಸ ಮಾಡ್ತಾ ಇದ್ದವ್ರಿಗೆ ಓಕೆ, ಮನೆಯಲ್ಲೇ ಫ್ರೀಯಾಗಿದ್ದವರು ನಾವು ಇದನ್ನು ಮನೆಯಲ್ಲೇ ಮಾಡಿ ಹಾಕೋಬೋದು. ನಮಗೂ ಕೂಡ ಖುಷಿ ಅನಿಸುತ್ತೆ. ನನಗಂತೂ ನಾನು ಈ ರೀತಿಯಾಗಿ ಮನೆಯಲ್ಲೇ ನನ್ನ ಕೈಯಲ್ಲಿ ಏನು ಸಾಧ್ಯ ಆಗುತ್ತೆ ಅದನ್ನೆಲ್ಲ ಮಾಡ್ಕೋತೀನಿ. ಸೊ ಈಗ ಫೋಟೋಗೂ ಕೂಡ ಒಂದು ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೆ, ಅದಕ್ಕೂ ಕೂಡ ಅರಿಶಿನ ಕುಂಕುಮನ ಹಚ್ಚಿ ಫೋಟೋಗೂ ಕೂಡ ಈ ಎಳ್ಳು ಬತ್ತಿನ ಸಾರಿ ಗೆಜ್ಜೆ ಬತ್ತಿನ ಹಾಕ್ತೀನಿ.
ಮನೆಯಲ್ಲಿ ಇರುವಂತಹವರು ಆರಾಮಾಗಿ ನಾವು ಮನೆಯಲ್ಲೇ ಮಾಡಿ ಹಾಕಬಹುದು. ಎಳ್ಳು ಬತ್ತಿ ಆಗಿರ್ಬೋದು ಅಥವಾ ಗೆಜ್ಜೆ ಬತ್ತಿ ಆಗಿರ್ಬೋದು, ದೀಪ ಹಚ್ಚೋದಕ್ಕೆ ಬತ್ತಿ ಆಗಿರ್ಬೋದು, ಆರಾಮಾಗಿ ಮನೆಯಲ್ಲಿ ಮಾಡ್ಕೋಬಹುದು. ಒಂದು ಅರ್ಧ ಗಂಟೆಗೆ ಒಂದು ಎರಡು ತಿಂಗಳಿಗಾಗೋಷ್ಟು ಬತ್ತಿಗಳನ್ನ ನಾವು ಮಾಡಿ ಇಟ್ಕೋಬಹುದು. ಪ್ರತಿ ಸಲ ಕೂಡ ನಾನು ಮನೆಯಲ್ಲೇ ಮಾಡಿ ಇಟ್ಕೋತೀನಿ, ಹೊರಗಡೆಯಿಂದ ತಂದು ಹಾಕೋದಿಲ್ಲ. ಸೊ ಹೂಗಳನ್ನ ತಂದು ಅಲಂಕಾರ ಮಾಡೋದಕ್ಕೆ ಶಕ್ತಿ ಇಲ್ಲ ಅಂತ ಅನ್ನೋರು ಈ ರೀತಿಯಾಗಿ ನಾವು ಗೆಜ್ಜೆ ಬತ್ತಿ ಆಗಿರ್ಬೋದು ಅಥವಾ ಎಳ್ಳು ಬತ್ತಿನ ಮಾಡಿ ಅಲಂಕಾರನ ಮಾಡಬಹುದು, ದೀಪನ ಬೆಳಗಬಹುದು ಅಂತ ಹೇಳಿ ಹಿಂದಿಂದ ಕೂಡ ನಡ್ಕೊಂಡು ಬಂದಿದ್ದೆ. ನಾನು ಕೂಡ ನಂಗೆ ಮನೆಯಲ್ಲಿ ಮಾಡಿ ಹಾಕೋದ್ರಲ್ಲೇ ಖುಷಿ ಇರುತ್ತೆ. ಸೊ ಫೋಟೋಗೆ ಫೋಟೋಗೆ ಇವಾಗ ನೀಟಾಗಿ ಅದೆಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೋಡಿ ಹಾಕಿದ್ದೀನಿ. ಸೊ ಇವಾಗ ದೀಪಗಳಿಗೆ ಬತ್ತಿಗಳನ್ನ ಕೂಡ ಹಾಕೋತಾ ಇದ್ದೀನಿ. ನಾನು ಮುಂಚೆನೇ ತೋರಿಸಿದ್ದೆ, ಫಸ್ಟಿಗೆ ನಾನೇ ಬತ್ತಿಗಳನ್ನ ಮಾಡಿದ್ದೀನಿ ಅಂತ ಹೇಳಿ. ಎಣ್ಣೆಯಲ್ಲಿ ನೆನೆಸಿದರೆ ಬತ್ತಿ ಚೆನ್ನಾಗಿ ಉರಿಯುತ್ತೆ. ತುಂಬ ಎಣ್ಣೆನ ಬಿಟ್ಟು ತುದಿನ ಚಿಕ್ಕದಾಗಿ ಇಟ್ಟಿದ್ರೆ ಒಂದು ನಾಲ್ಕೈದು ಗಂಟೆಗಳ ಕಾಲ ದೀಪನ ಉರಿಸ್ಬಹುದು, ಇನ್ನೂ ಜಾಸ್ತಿನೇ ಉರಿಸ್ಬಹುದು. ಸೊ ಚೆನ್ನಾಗಿ ದೀಪ ಉರಿಯುತ್ತೆ ತುಂಬ ಟೈಮ್ ಅಂತ ಹೇಳಿ. ಹಾಗೆ ನನ್ನ ಹತ್ರ ಇರುವಂತಹ ಒಂದು ಸರನ ಕೂಡ ಹಾಕಿ ಲಕ್ಷ್ಮಿಗೆ ಅಲಂಕಾರ ಮಾಡ್ತಾಯಿದ್ದೀನಿ. ಜಾಸ್ತಿ ಹಾಕೋದಕ್ಕೆ ಅಂದರೆ ನಾವು ಸೀರೆ ಎಲ್ಲ ಉಡ್ಸೋದೇ ಇಲ್ಲ ಅಲ್ವಾ, ತುಂಬ ಜಾಸ್ತಿ ಆದರೂ ಅದು ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿ ಒಂದನ್ನೇ ಹಾಕಿದ್ದೀನಿ ಅಷ್ಟೇ. ಸೊ ಈ ರೀತಿಯಾಗಿ ನೀಟಾಗಿ ಹಾಕಿ ಚೆನ್ನಾಗಿ ಅಲಂಕಾರ ಮಾಡ್ತಾಯಿದ್ದೀನಿ. ಸೊ ಏನಾದ್ರೂ ಹೆಚ್ಚು ಕಡಿಮೆ ಆ ಕಡೆ ಈ ಕಡೆ ಹೋಗಿರುತ್ತಲ್ವ, ಅದನ್ನೆಲ್ಲ ಇವಾಗಲೇ ನೋಡಿ ಸರಿ ಮಾಡಿಕೊಂಡು ಇದು ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಹತ್ರ ಇತ್ತು, ನಿಮ್ಗೆ ಹಾಕೋದಕ್ಕೆ ಅವಕಾಶ ಇತ್ತು ಅಂತ ಅಂದರೆ, ಅಷ್ಟು ಶಕ್ತಿ ಇತ್ತು ಅಂತಂದರೆ ನೀವು ಇನ್ನೂ ಹೆಚ್ಚಿಗೆ ಹಾಕಿ ಮಾಡ್ಕೋಬಹುದು. ಇವಾಗ ಹೂವು ಮತ್ತು ಹಣ್ಣುಗಳನ್ನ ಇಟ್ಟು ಹಾಗೆ ನಾವು ಮಾಡಿರುವಂತಹ ತಿಂಡಿಗಳನ್ನ ಇಟ್ಟು ಅಲಂಕಾರ ಮಾಡುವಂತಹ ಟೈಮು. ಸೊ ಇವಾಗ ನಾನು ಅನಾನಸ್ನ ಬಾಳೆಕಂಬದ ಕೆಳಗಡೆ ಇಟ್ಟಿದ್ದೀನಿ, ನೋಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ. ಹಾಗೆ ದೀಪಗಳನ್ನು ಕೂಡ ನೋಡಿ ಚೆನ್ನಾಗಿ ಎಲ್ಲಿಗೆ ಸರಿ ಹೋಗುತ್ತೆ ಅಲ್ಲಿಗೆ ಇಟ್ಟು ನಾನು ಮಾಡಿರುವಂತಹ ತಿಂಡಿಗಳನ್ನ ಒಂದೊಂದನ್ನೇ ಈಗ ಜೋಡಿಸ್ತಾ ಬರ್ತೀನಿ. ಸೊ ಒಂದು ಐದು ಥರದ ತಿಂಡಿನ ಮಾಡಿದ್ದೆ, ಹಾಗೆ ಒಂದು ಮಡ್ಲಕ್ಕಿನ ಇಟ್ಟಿದ್ದೆ ಮತ್ತು ಹಣ್ಣುಗಳನ್ನ ಇಟ್ಟಿದ್ದೆ.
ಒಬ್ಬಟ್ಟನ್ನು ನಾನು ಸಂಜೆ ಹೊತ್ತಿಗೆ ಮಾಡಿ ಇಟ್ಟು ನೈವೇದ್ಯ ಮಾಡಿದ್ರಾಯಿತು ಅಂತ ಹೇಳಿ ರೆಡಿ ಮಾಡುವಾಗ ಇಷ್ಟನ್ನು ಇಟ್ಟಿದ್ದೆ. ರವೆ ಉಂಡೆ, ಕರ್ಜಿಕಾಯಿ, ನಿಪ್ಪಟ್ಟು, ಕೋಡ್ಬಳೆ, ಚಕ್ಲಿ ಇದನ್ನೆಲ್ಲ ಮಾಡಿದ್ದೆ. ಸೊ ಈ ರೀತಿಯಾಗಿ ನಾನು ಒಂದು ಏಳು ತಟ್ಟೆನ ಜೋಡಿಸಿದ್ದೆ. ಹಾಗೆ ದುಡ್ಡನ್ನು ಕೂಡ ಅದರಲ್ಲೇ ಇಟ್ಟು, ಕಳಶಕ್ಕೆ ಇಟ್ಟು, ಅದರಲ್ಲೇ ನಾನು ಹೂವು, ಕಮಲದ ಹೂವನ್ನು ಕೂಡ ಇಟ್ಟು ಅಲಂಕಾರ ಮಾಡಿದೆ. ಸೊ ಫೈನಲಾಗಿ ಈ ರೀತಿಯಾಗಿ ರೆಡಿಯಾಗಿದೆ. ಇವಾಗ ಹೂವಿನ ಅಲಂಕಾರ ಮಾಡಬೇಕು. ಇದೆಲ್ಲ ಫಸ್ಟೇ ಇಟ್ಬಿಟ್ಟು ಎಲ್ಲ ಆಗಲಿಲ್ಲ, ಆಮೇಲೆ ಕೊನೆಗೆ ಇದನ್ನೆಲ್ಲ ತೆಗೆದು ಹೊರಗಡೆ ಇಟ್ಟು ಆಮೇಲೆ ಮತ್ತೆ ನಾವು ಹೂವಿನ ಅಲಂಕಾರ ಮಾಡಿ ಜೋಡಿಸಿದ್ದಾಯಿತು. ಸೊ ನಾವು ಇದನ್ನು ಕೈಯಲ್ಲೇ ಹೂಗಳನ್ನ ಕಟ್ಟಿದ್ದು. ಈ ಟೈಮಲ್ಲಂತೂ ಹೂವನ್ನು ತೊಗೊತೀನಿ ಅಂತಂದರೆ ತುಂಬಾ ರೇಟ್ ಆಗುತ್ತೆ. ಸೊ ನನ್ನ ತಂಗಿ ಕೂಡ ಇವಾಗ ಪೂಜೆ ಮಾಡೋದಕ್ಕೆ ಹೂವು ಮುಡ್ಸೋದಕ್ಕೆ ಬಂದಳು. ಆಮೇಲೆ ಇದನ್ನೆಲ್ಲ ಎತ್ತಿಟ್ಟು ಆ ಹೂವಿನ ಅಲಂಕಾರ ಎಲ್ಲ ಮಾಡಿ ನಾವು ತಟ್ಟೆಗಳನ್ನ ಜೋಡಿಸ್ಕೊಂಡ್ವಿ. ಇವಾಗ ಅವಳು ಎಲ್ಲ ತೆಗೆದು ಜೋಡಿಸ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಆ ಕಟ್ಟಿ ಹಾಕೋದಕ್ಕೆ ಫೋಟೋಗಳಿಗೆ ಗ್ರಿಪ್ ಸಿಗೋದಿಲ್ಲ, ಹಾಗೆ ಆಗಾಗ್ಗೆ ಜೋಡಿಸ್ದೆ. ಮತ್ತು ಹೂವು ಹೂವಿನ ಹಾರನ ಹಾಕೋದಕ್ಕೆ ಸ್ವಲ್ಪ ಕಡಿಮೆ ಅನ್ನಿಸ್ತು ಜಾಗ, ನಾವು ಅದಕ್ಕೆ ಕಟ್ಟಿ ಹಾಕ್ಬಿಟ್ಟಿದ್ದೀವಿ. ಫೈನಲಾಗಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಅನ್ನಿಸ್ತು, ನನಗಂತೂ ಖುಷಿ ಅನ್ನಿಸ್ತು. ಸೊ ನಮ್ಮ ಕೈಲಾಗಿರೋಷ್ಟು ನಾವು ಅಲಂಕಾರ ಮಾಡಿದ್ದೀವಿ. ಟೋಟಲಾಗಿ ಇದಿಷ್ಟು ಅಲಂಕಾರನ ಮಾಡಿ ನಾವು ಮಾಡಿಟ್ಟಿರುವಂತಹ ತಿಂಡಿಗಳನ್ನ ಇಟ್ಟು ಹೂವಿಂದ ಅಲಂಕಾರ ಮಾಡಿದ್ದೀವಿ. ತುಂಬಾ ಖುಷಿ ಅನಿಸ್ತು. ಯಾರಿಗಾದರೂ ಏನಾದರೂ ಟಿಪ್ಸ್ ಬೇಕು ಅಂತ ಅಂದರೆ ನೀವು ಆರಾಮಾಗಿ ನನ್ನ ವೀಡಿಯೋಯಿಂದ ತಗೋಬಹುದು, ಅಥವಾ ಏನಾದರೂ ಬೇಕಂತಂದರೆ ಕೇಳಿ, ನನಗೆ ಗೊತ್ತಿರೋಷ್ಟನ್ನು ಇನ್ಫಾರ್ಮೇಷನ್ನ ಶೇರ್ ಮಾಡ್ತೀನಿ. ಈ ರೀತಿಯಾಗಿ ಎಲ್ಲ ಅಲಂಕಾರ ಮಾಡಿದ್ದೀವಿ. ಹೇಗಿದೆ ಅಂತ ಹೇಳಿ ಹೇಳಿ ಲಾಸ್ಟ್ ಫುಲ್ ಒಂದು ಫೈನಲ್ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಬಾಗಿಲನ್ನ ಕೂಡ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದೆ. ಬಾಗಿಲಿಗೆ ಫುಲ್ ಅರಿಶಿಣನ ಹಚ್ಚಬೇಕು, ಹಚ್ಚಿ ಆಮೇಲೆ ಕುಂಕುಮನ ಇಡಬೇಕು. ದೇವ್ರ ಮನೆ ಬಾಗಿಲಿಗೂ ಕೂಡ ಅರಿಶಿಣನ ಹಚ್ಚಿ ಆಮೇಲೆ ಕುಂಕುಮನ ಇಟ್ಟಿದ್ದೆ. ಹಾಗೆ ಹೊರಗಡೆ ಬಾಗಿಲಿಗೂ ಕೂಡ ಇಟ್ಟಿದ್ದೆ. ಯಾಕಂದರೆ ಅರಿಶಿನ ಇರೋದ್ರಿಂದ ನೆಗೆಟಿವಿಟಿ ಹೋಗುತ್ತೆ, ಹಾಗೆ ಅದು ಲಕ್ಷ್ಮೀ ಪ್ರಿಯ ಅಂತ ಹೇಳ್ತಾರೆ. ಹಾಗಾಗಿ ಇದು ಬೆಳಗ್ಗೆ ಎದ್ದ ತಕ್ಷಣವೇ ನನ್ನ ಮಗಳು ಬಂದಿದ್ಲು. ಸೊ ಆ ಕಂಕಣನ ಕಟ್ಟಿ ಪೂಜೆ ಮಾಡಿಸ್ತಾ ಇದ್ದೀನಿ. ನಾನು ಆರು ಗಂಟೆಗೆಲ್ಲ ಪೂಜೆ ಮಾಡಿ ಮುಗಿಸಿದ್ದೆ. ಸೊ ಅವಳು ಎದ್ದ ಮೇಲೆ ನಾನು ಅವಳಿಗೆ ಸ್ನಾನ ಮಾಡಿಸಿ ಆ ಕಂಕಣ ಕಟ್ಟಿ ಪೂಜೆ ಮಾಡಿಸ್ತಾ ಇದ್ದೀನಿ. ಅವಳಿಗೆ ಗಂಧದ ಕಡ್ಡಿ ಇಟ್ಕೊಂಡು ಬೆಳಗೋದು ಅಂದರೆ ಭಯ ಇತ್ತು. ಮುಂಚೆ ಬೆಳಗ್ತಾ ಇದ್ಲು, ಆದರೆ ಒಂದೆರಡು ಸಲ ಸುಟ್ಕೊಂಡ್ಬಿಟ್ಟಿದ್ಲು ಅಂತ ಹೇಳಿ ಭಯ ಪಟ್ಕೋತಾ ಇದ್ಲು. ಆದರೂ ಪರವಾಗಿಲ್ಲ ಅಂತ ಹೇಳಿ ಎರಡನ್ನ ಕಚ್ಕೊಟ್ಟು ಪೂಜೆ ಮಾಡಿಸ್ದೆ. ತುಂಬಾ ಖುಷಿ ಆಯಿತು. ನಮ್ಮ ಒಂದು varamahalakshmi habba ಹೀಗಿತ್ತು, ನಿಮ್ಮ ಮನೆಯಲ್ಲಿ ಹೇಗಾಯಿತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಅಲಂಕಾರ ಹೇಗಿತ್ತು, ನಾನು ಮಾಡಿರುವಂತಹ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಏನಾದರೂ ಮಿಸ್ಟೇಕ್ ಇತ್ತು ಅಂತಂದರೆ ಹೇಳಿ, ನೆಕ್ಸ್ಟಿಂದ ಸರಿ ಮಾಡ್ಕೊಳ್ಳೋಣ. ಸೊ ನನಗೆ ಗೊತ್ತಿರೋಷ್ಟನ್ನು ನಾನು ಮಾಡಿದ್ದೀನಿ. ನಮ್ಮ ಮನೆಗಳಲ್ಲೆಲ್ಲೂ ಮಾಡೋದಿಲ್ಲ. ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬಕ್ಕೆ ಲಕ್ಷ್ಮಿನ ಕೂರಿಸ್ತೀವಿ. ಸೊ ನಾನು ಇಲ್ಲಿ varamahalakshmi habbaನ ಮಾಡ್ತಾಯಿದ್ದೀನಿ. ನನಗೂ ಕೂಡ ತುಂಬಾ ಖುಷಿಯಿಂದ ಹಬ್ಬ ಮಾಡಿದೆ, ನನಗೂ ಖುಷಿ ಆಯಿತು. ಲಕ್ಷ್ಮಿ ನಿಮಗೂ ಕೂಡ ಒಳ್ಳೇದು ಮಾಡಲಿ, ಎಲ್ರಿಗೂ ಅವ್ರವ್ರು ಅಂದ್ಕೊಂಡಿರೋಂತಹ ಆಸೆ ಕನಸುಗಳನ್ನ ಈಡೇರಿಸಲಿ ಅಂತ ಹೇಳಿ ಕೇಳ್ಕೊತೀನಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಾಯಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ನನ್ನ ಮುದ್ದಿನ ಮಗಳು ನಮ್ಮ ಮನೆ ವರಮಹಾಲಕ್ಷ್ಮಿ ನಮ್ಮ ಮನೆ ದೇವರಿಗೆ ಪೂಜೆ ಮಾಡ್ತಾಯಿದ್ದಾಳೆ. ಚಿಕ್ಕ ಮಕ್ಕಳಿಗೆ ಅವ್ರನ್ನ ಕನ್ಯಾಲಕ್ಷ್ಮಿ ಅಂತ ಹೇಳ್ತಾರೆ, ಅವ್ರಿಗೂ ಕೂಡ ಕಾಲು ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅವ್ರಿಗೂ ಕೂಡ ಮಡ್ಲಕ್ಕಿನ ಕೊಟ್ಟು ಪೂಜೆ ಮಾಡ್ತಾರೆ. ಈ ಒಂದು ಪೂಜೆ ಮಾಡೋದು ಕೂಡ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.